ಸರ್ವಜನೋ ಸುಖಿನೋ ಭವಂತು. Welcome back to my YouTube channel guys. ಮತ್ತೆ ಬಂದಿದ್ದೀನಿ ಕಾಫಿ ಕುಡಿಯೋಕ್ಕೆ. ಇವತ್ತು ಆನೆ ಆನೆ ತಂದಿದ್ದೀನಿ, ಐನೂರು ಸಿ ಸಿ ಆನೆ ಇದು. ಫಸ್ಟು ಕಾಫಿ ಕುಡಿದ್ಬಿಡೋಣ, ಆಮೇಲೆ ಗಾಡಿ ಬಗ್ಗೆ ಮಾತಾಡೋಣ.
ನೀನೇನು ಕುಡಿತಯ್ಯ ತೋರ್ಸು. ಅದು ಎಣ್ಣೆ, ಅದು ದೇವ್ರನ್ನ ನಂಬಲ್ಲ. ಉಪೇಂದ್ರ ಫ್ಯಾನ್. ಓ ನಿಮ್ ಸರ್ರಾ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಳಿಬೇಕಬ್ರ.
ಭೀಮ್ ಛೋಟಾ ಭೀಮ್ ಛೋಟಾ ಭೀಮ್ ಛೋಟಾ.
ಈಸಿಯಾಗೈತೆ.
ಸುಮ್ಮ ಸುಮ್ಮನೆ ಯಾರು ಇದನ್ನು ಆನೆ ಅಂತ ಕರೆಯಲ್ಲ, ಹೆಸರು ತಕ್ಕನಾಗೆ ಇದನ್ನು ಆನೆ ಅಂತ ಕರೆಕ್ಟಾಗಿ ಇಕ್ಕಿದ್ದಾರೆ. ಎಲ್ಲರೂ ಓಡಿಸುವಂಥ ತ್ರೀ ಫಿಫ್ಟಿ ಸಿ ಸಿ ಗಾಡಿ ಅಲ್ಲ ಇದು, ಫೈವ್ ಹಂಡ್ರೆಡ್ ಸಿ ಸಿ.
ಏನು ಸೌಂಡು, ಏನು sound! Five hundred C C bullet.
ನನಗಂತೂ ಕಂಟ್ರೋಲ್ ಮಾಡೋಕ್ಕಾಗಲೇ ಇಲ್ಲ. ಇದರಲ್ಲೂ ಒಂದು ವೀಲಿ ಇರಲಿ ಅಂದ್ಬಿಟ್ಟು ಹೊಡೆದೇ ಬಿಟ್ಟೆ. ಗಾಯ್ಸ್, ಜಸ್ಟ್ ಒಂದೇ ಒಂದು ವೀಲಿ ಹೊಡೆದಿದ್ದಕ್ಕೆ ಪೆಟ್ರೋಲ್ ಎಲ್ಲ ಹೀರ್ಕೊಂಬಿಟ್ಟೈತೆ ಇದ್ರಲ್ಲಿ.
ನಿನ್ಗಿದು ಬೇಕಿತ ಮಗನೇ ವಾಪಸ್ಸು.
ಫೈನಲಿ ಗಾಡಿ ಕೈ ಕೊಟ್ಟು ಫುಲ್ ಇಟ್ಟಾಡಿದ್ದೀವಿ, ಅದಕ್ಕೆ ಕೈ ಕೊಟ್ಟೈತೆ ಗೈಸ್.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮಗೆಲ್ಲ ಗೊತ್ತಾಗೋಯ್ತು.
ಚೆಲ್ಲು ತಕೊಳೋ. ಚಲ್ದ. ಅಯ್ಯೋ, ಎರಡು ಡ್ರಾಪ್, ಮೂರು ಡ್ರಾಪ್ ವೇಸ್ಟ್.
ಅಲ್ಲಲ್ಲ.
ಅಣ್ಣ, ಪೆಟ್ರೋಲ್ ಬೇಕಣ್ಣ?
ಏ ಸುಮ್ಮನೆ. ನೋಡಿ ಗಾಯ್ಸ್, ಲಾಸ್ಟ್ ಅಲ್ಲಿ ಖಾಲಿ ಆಗಿತ್ತು ಪೆಟ್ರೋಲ್. ಇವಾಗ ಪೆಟ್ರೋಲ್ ಹಾಕ್ಸ್ತಾ ಇದೀವಿ.
ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಮನೇಲಿ ಸೈಕ್ ಮಾಡ್ತೀರ ಅವ್ನ ನಮ್ಮನ್ನ ಇಂಥ ಬೋಳಿ ಮಕ್ಕಳನ್ನ ಸೈಕ್ ಮಾಡ್ತಾರ ಅವ್ನು. ನಮ್ಮನ್ ಹುಟ್ಟಿದೇ ತಪ್ಪನ್ಸ್ಬಿಡ್ತಾವ್ ನಮ್ಮನ್ನ ಈ ದುನಿಯಾಲ್ ನಾನು. ಥು.